ಹಲೋ ಗೈಸ್, ಇದು ನನ್ನ ಫಸ್ಟ್ ಬ್ಲಾಗು. ಎಲ್ಲರೂ ನೋಡಿ ಹೇಗಿದೆ ಅಂತ ಹೇಳಿ. ನಾನು ಇವತ್ತಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಡ್ಯೂಟಿ ಏನೇನು, ನಾನು ಏನೇನು ಮಾಡ್ತೀನಿ ಎಲ್ಲ ಇವತ್ತು watch out guys. Fast video ಎಲ್ಲರೂ ಶೇರ್ ಮಾಡಲೇಬೇಕಾಗಿ ತಮ್ಮಲ್ಲಿ ವಿನಂತಿ. ನೋಡಿ ಗೈಸ್, ಇದು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ಇದು ನೋಡಿದರೆ ಏನೋ ಒಂಥರ ಫೀಲ್ ನನಗೆ. ಇವತ್ತು ಇದೇ ನನ್ನ ಜೀವನದ ಮೊದಲ ಹೆಜ್ಜೆ. ಇದು ನೋಡಿದ ಮೇಲೆ ನನಗೆ ಜೀವನ ಅನ್ನೋದೊಂದು ತುಂಬ ಖುಷಿಯಾಗಿ ಇಂಟ್ರೆಸ್ಟಿಂಗಾಗಿ ಬದುಕಬೇಕನ್ನೋ ಒಂದು ಫೀಲಿಂಗ್ಸ್ ಕೊಟ್ಟಂತಹ ಒಂದು ಟೂಲ್ಸ್ ಬ್ಯಾಗ್ ಇದು. ಇದನ್ನು ತಗೊಂಡು ಇವತ್ತು ಒಂದು ಡ್ಯೂಟಿದೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೂ ತೋರಿಸ್ತೀನಿ ಏನೇನು ಅಂತ. ಇದು ನನ್ನ ಇನ್ನೊಂದು ನಿಜ ರೂಪ. ಇದಿಲ್ಲ ಅಂದರೆ ನನ್ನ ಕೈಲಿ ಇರೋಕ್ಕೆ ಆಗಲ್ಲ. ಇದು ನನ್ನ ರಥ ನೋಡಿ. ಪಾರ್ಟ್ ಟೈಮ್ ಆಟೋ ಓಡಿಸ್ತೀನಿ. ಇದಿಲ್ಲ ಅಂದರೆ ಒಂದೇನೋ ಒಂಥರ ಕಂಫರ್ಟಬಲ್ ಫೀಲ್. ಇದು ನನ್ನ ಮೊದಲ ಸಂಪಾದನೆಯಲ್ಲಿ ತಗೊಂಡಂಥ ಆಟೋ. ಹಳೇದಾಗಿದೆ, ತುಂಬ ವರ್ಷ ಆಯಿತು ತಗೊಂಡು. ಆದ್ರೂ ಏನೋ ಒಂಥರ ಫೀಲ್. ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಡ್ಯೂಟಿ ನೋಡಿ. ಇವಾಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಲಗ್ಗೆರೆ ಬ್ರಿಡ್ಜ್ ಹೋಗ್ತಾ ಇದ್ದೀನಿ. ಇದು ನಿಮಗೆ ಆಲ್ಮೋಸ್ಟ್ ಆಲ್ ಎಷ್ಟೋ ಜನಗಳಿಗೆ ಗೊತ್ತಿರುತ್ತೆ Laggere bridge, doctor Rajkumar road. ಅದು ತುಂಬ ದಿನ ಆಯಿತು, ಆದ್ರೂ ಇದೇ ಥರ ಇದೆ ರೋಡು. ಈಗ ಯಾವ ರೋಡಿಗೆ ಟಚ್ ಆಗ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಹಾಗೆ ಇದೆ. ಹಾಂ, ಇದೇ ನೋಡಿ ಲಗ್ಗೆರೆ ಬ್ರಿಡ್ಜ್. ಬ್ರಿಡ್ಜಿಗೆ ಕಟ್ಟಾಗಿ ಲೆಫ್ಟ್ ತಗೊಂತಾ ಇದ್ದೀನಿ. ಈ ಬ್ರಿಡ್ಜ್ ಮೇಲೆ ಈ ಬ್ರಿಡ್ಜನ್ನ ನೋಡಿ, ಲಗ್ಗೆರೆ ಬ್ರಿಡ್ಜಿಂದ ಬಂದು ಎಂಟ್ರಿ ಆಗ್ತಾ ಇರೋದೇ ಇದೇ ಲಗ್ಗೆರೆ. ಕಾಣಿಸ್ತಾ ಇದೆಯಾ? ಈಗ ನಟ ಸಾರ್ವಭೌಮ ಕರ್ನಾಟಕ ರತ್ನ ರಾಜ ತಿಲಕ ಡಾಕ್ಟರ್ ರಾಜ್ಕುಮಾರ್ ಅವರ ರೋಡಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ನಮ್ಮ ಬಸವೇಶ್ವರಗಳು, ಬಸವಣ್ಣಗಳು ತುಂಬಾ ಚೆನ್ನಾಗಿದ್ದಾವೆ. ಈ ರೋಡಲ್ಲಿ ಹೋಗ್ತಾ ಇರೋದ್ರಿಂದ ನಿಮಗೊಂದು ಆಕರ್ಷಕವಾದ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆ, ಪುಣ್ಯ ದಿವ್ಯ ಸ್ಥಾನ, ದೇವಸ್ಥಾನ ಇರೋದಿಲ್ಲೇ. ನಿಮಗೆ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ಇದಿರೋದು ರಾಜ್ಕುಮಾರ್ ಸ್ಟುಡಿಯೋ, ಇಲ್ಲೇ ಇರೋದು. ಇವಾಗ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಬನ್ನಿ. ಇದು ಲಗ್ಗೆರೆಯಲ್ಲಿ ಕೂಲಿ ನಗರ ಅಂತ ಇದು ಫುಲ್ಲು. ಇಲ್ಲೆಲ್ಲ ತುಂಬಾ ಜನಗಳು ಗೌರ್ಮೆಂಟ್ ಇಂದ ಮನೆ ಕೊಟ್ಟಿರೋರು ಇವರೆಲ್ಲ. ನಿಮಗೆ ನಾನು ಫಸ್ಟ್ ದಿವ್ಯ ದರ್ಶನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ದಿವ್ಯ ಸನ್ನಿಧಿಯನ್ನು ನಾನು ತೋರಿಸ್ಬೇಕಂತ ಇಷ್ಟ ಇದೆ, ಹಾಗಾಗಿ ಅದನ್ನೇ ತೋರಿಸ್ಬೇಕು. ನೋಡಿ ಒಂದ್ಸಲ, ಎಲ್ಲ ನೋಡಿರ್ತೀರಾ, ಆದ್ರೂ ನಾನೊಂದ್ಸಲ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ ನೋಡಿ, ಬ್ರಿಡ್ಜ್ ಮೇಲ್ಗಡೆ ಇರೋದು. ಈ ರೋಡಲ್ಲಿ ಮೊದ್ಲು ಏನು ಇರ್ಲಿಲ್ಲ, ಯಾವಾಗ ಇವಾಗೆಲ್ಲ ಇಷ್ಟು ಡೆವಲಪ್ಮೆಂಟ್ ಆಗಿದೆ. ಡೊಮಿನಸ್ ಇಲ್ಲಿ ನೋಡಿ, ಇದೇ ನೋಡಿ ಅಂಬರೀಶ್ ಅವರು ಇದ್ದಾರೆ. ಪುನೀತ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಇಲ್ಲೇ ಇರೋದು ಪುನೀತ್ ಅವರ ಸಮಾಧಿ. ಒಂದಿನ ಹೋಗಿದ್ರದು ಬ್ಲಾಗ್ ಮಾಡ್ತೀನಿ, ನೋಡೋಣಂತ್ರೆ. ಇವಾಗ ಸ್ವಲ್ಪ ಮಾಡಿದ್ದೀನಿ, ಇವಾಗ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಒಂದು ಸ್ವಲ್ಪ ಬೇಗ ಹೋಗ್ಬೇಕು. ಅವ್ರ ಕಸ್ಟಮರ್ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇನ್ನೊಂದಿನ ಒಳಗಡೆ ಹೋಗಿ ಫುಲ್ ಬ್ಲಾಗ್ ಮಾಡ್ತೀನಿ, ಅವಾಗ ನೋಡೋಣಂತ್ರಿ. ನೋಡಿ ಬನ್ನಿ ಹೋಗೋಣ ಕೆಲ್ಸದ ವಿಚಾರಕ್ಕೆ. ನೋಡಿ ಗೈಸ್, ಇದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ. ಈ ಏರಿಯಾದಾಗೆ ತುಂಬ ಬಡ ಜನಗಳು, ಊರಿಂದ ಬಂದಂಥ ಜನಗಳು ತುಂಬ ಜನ ಇಲ್ಲಿ ವರ್ಕ್ ಮಾಡ್ತಾರೆ. ಹೇಳ್ಬೇಕಂದ್ರೆ ಬೆಂಗಳೂರು ಅಂತ ಹೇಳ್ಬೋದು, ಬಟ್ ಕೆಲಸ ಮಾಡೋದು ನಮ್ಮಂಥ ಮಿಡಲ್ ಕ್ಲಾಸ್ ಜನಗಳು, ಊರ್ ಕಡೆಯಿಂದ ಬಂದಂಥ ಜನಗಳು, ಎಷ್ಟೋ ಜನಗಳಿಗೆ ಪೀಣ್ಯ ಅನ್ನೋದೇ ಒಂದು ಸ್ವರ್ಗ. ಇ- ಇಲ್ಲೇ ಬಂದು ಎಷ್ಟೋ ಜನಗಳು ಎಂಪ್ಲಾಯೀಸ್ ಕೆಲಸ ಮಾಡೋದು. ನಾನು ನೋಡ್ದಂಗೆ ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ ನಮ್ಮ ಊರಿಂದ ನಮ್ಮ ಫ್ರೆಂಡ್ಸ್ ಊರು ಅವರೆಲ್ಲ ಬರ್ತಾ ಇದ್ದಿತ್ತು ಇಲ್ಲಿಗೆ. ಪೀಣ್ಯ ಅಂತ ಹೇಳೋರು ನಂಗೆ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಪೀಣ್ಯದಲ್ಲಿ ಎಷ್ಟೋ ಜನಗಳ ಜೀವನವನ್ನು ರೂಪಿಸತಕ್ಕಂತಹ ಒಂದು ಏರಿಯಾ ಇದು. ಈ ಏರಿಯಾನೇ ತುಂಬಾ ಬ್ಯೂಟಿಫುಲ್ ಏರಿಯಾ, ತುಂಬಾ ಚೆನ್ನಾಗಿದೆ. ಇದು ಆಕ್ಚುಲಿ ರೋಲಿಂಗ್ ಮಿಲ್ಲು.
ಈಗ ನೋಡಿ ಗೈಸ್, ಈಗ ಬರ್ತಾ ಇರೋದು ಎನ್ ಡಿ ಡಿ ಎಫ್ ಅಂತ. ಎಷ್ಟೋ ಜನಗಳು ಇಲ್ಲಿ ನಡ್ಕೊಂಡು, ಇಲ್ಲಿ ನೆಲಗಾದ್ರಳ್ಳಿ ಅಂತ ಒಂದು ಏರಿಯಾ ಇದೆ, ನೆಲಗಾದ್ರಳ್ಳಿ, ತಿಗಡರ ಪಾಳ್ಯ, ಈ ಏರಿಯಾದಲ್ಲಿ ಎಲ್ಲ ಮಾಮೂಲಿ ನಮ್ಮಂಥ ಊರಿಂದ ಬಂದಂಥ ಜನಗಳು ಜಾಸ್ತಿ ಇರೋದು ಇಲ್ಲೇ. ಎಲ್ಲ ಇಂಡಸ್ಟ್ರಿಯಲ್ ಒಳಗಡೆ, ಈ ಕಂಪ್ನಿ ಒಳಗಡೆ ಎಲ್ಲ ಕೆಲಸ ಮಾಡ್ತಾರೆ ನೋಡಿ. ತೋರಿಸ್ತೀನಿ ನೋಡಿ. Industrial B M T C bus side ಹೊಡಿತಾವ್ ನಂಗೆ. ಇದೇ ಸರ್ಕಲ್ಲು, ಇಂಡಸ್ಟ್ರಿಯಲ್ ಸರ್ಕಲ್ ಇದು, ತುಂಬ ಚೆನ್ನಾಗಿದೆ ನೋಡಿ. ಪೀಣ್ಯ ಇಂಡಸ್ಟ್ರಿಯಲ್ಲು. ನಮ್ಮ ಫ್ರೆಂಡ್ ಫಸ್ಟ್ ಇಲ್ಲೇ ಬಂದಿತ್ತು, ಚೇತನ್ ಅಂತ ಅವನು, ಅವನೇ ಹೇಳಿದ್ದು ಪೀಣ್ಯ ಇಂಡಸ್ಟ್ರಿಯಲ್ ಅಂದ್ರೆ ಏನು ಅಂತ. ಇದು ನೆಲಗಾದ್ರಳ್ಳಿ ರೋಡು. ಈ ರೋಡಲ್ಲಿ ತುಂಬ ಜನ ಇರ್ತಾರೆ. ಇಲ್ಲೂ ಎಲ್ಲ ಬಾಡಿಗೆ ಹೊಡೆದಿದ್ದೀನಿ ನಾನು. ಇಲ್ಲೂ ತುಂಬ ವರ್ಷಗಳು ಇದ್ದೆ ನಾನು. ನೋಡಿ, ಇಲ್ಲೆಲ್ಲ ಫುಲ್ ಕಂಪ್ನಿಗಳಿದಾವೆ. ಓಮ್ ಕಲೆಕ್ಷನ್ ಅಂತ ಇಲ್ಲಿ ನೋಡಿ, ಓಮ್ ಕಲೆಕ್ಷನ್ ಅಂತ ಒಂದು ಏರಿಯಾ ಇದೆ. ಉಡುಪಿ ಗ್ರ್ಯಾಂಡ್ ಹೋಟೆಲ್, ಅಪ್ಪಾಜಿ ಮನೆ ನಾಟಿ ಸ್ಟೈಲ್ ಮಟನ್ ಅಂದ್ರೆ ತುಂಬಾ ಇಷ್ಟ. ಇಲ್ಲಿ ಒಂದು ಭಟ್ರ ಹೋಟ್ಲ್ ಅಂತ ಇದೆ, ಸಖತ್ ಫೇಮಸ್ ಹೋಟ್ಲ್ ಇದು, ತುಂಬಾ ಚೆನ್ನಾಗಿದೆ ಹೋಟ್ಲು. ಅಲ್ಲೆಲ್ಲ ಫುಡ್ ಎಲ್ಲ ತುಂಬಾ ಕಾಸ್ಟ್ಲಿ ಇದೆ, ಆದ್ರೂ ಊಟ ಎಲ್ಲ ಊಟ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಬಂದಾಗೆಲ್ಲ ಇಲ್ಲೇ ಊಟ ಮಾಡ್ತೇನೆ ಅವಾಗ ಅವಾಗ ಒಂದೊಂದ್ ಸಲ. ಚೆನ್ನಾಗಿದೆ ಏರಿಯಾ ಎಲ್ಲ, ಫುಲ್ ಇಂಡಸ್ಟ್ರಿಯಲ್ ಇದೆಲ್ಲ. ಇಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇದು. ದೊಡ್ಡ ಎಷ್ಟೋ ಲಕ್ಷ ಕೋಟಿ ಜನಗಳಿಗೆ ಜೀವನ ಕೊಟ್ಟಂತಹ ಒಂದು ಏರಿಯಾ ಇದು. ಹಾ, ಇದು ಪೀಣ್ಯ ಇಂಡಸ್ಟ್ರಿಯಲ್ ಒಳಗಡೆ ಬಂದಿದ್ದೀನಿ. ಇಲ್ಲೇ ಲೊಕೇಶನ್ ಇರೋದು ಕಸ್ಟಮರ್ದು. ಇದು ಆಕ್ಸಿಸ್ ಬ್ಯಾಂಕ್. ಇಲ್ಲಿ ಭಟ್ರೋಟ್ ಅಂತ ಹೇಳಿದ್ನಲ್ಲ ನಿಮಗೆ, ತೋರಿಸ್ತೀನಿ ನೋಡಿ ಭಟ್ರೋಟ್ ಹೇಗಿದೆ ಅಂತ. ಇಲ್ಲೊಬ್ಬ ನಮ್ಮ ಫ್ರೆಂಡು ಜಗ್ಗು ಅಂತ ಇದ್ದ, ಜಗ್ಗು ದಾದ, ಅವನು ಇಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು ಭಟ್ರ ಹೋಟ್ಲ್ ಹತ್ರ, ಅವನೇ ತೋರಿಸಿದ್ದು. ಆ ನೋಡಿದ್ದೆ, ಆದ್ರೆ ಅವನು ಈಗ ರೀಸೆಂಟಾಗಿ ಬಿಟ್ಟು ಬೇರೆ ಕಡೆ ಸೇರ್ಕೊಂಡ. ಇಲ್ಲೇ ಇದ್ದ ಅವನು ಹೋಟ್ಲು. ಭಟ್ರ ಹೋಟ್ಲು ತೋರಿಸ್ತೀನಿ ನೋಡಿ, ಎಷ್ಟೋ ಜನಗಳಿಗೆ ನೆನಪಿರುತ್ತೆ ಭಟ್ರ ಹೋಟ್ಲು ಅಂದ್ರೆ ಫೇಮಸ್ಸು ಈ ಏರಿಯಾದಲ್ಲಿ. ಭಟ್ರ ಹೋಟ್ಲು ಅಂತ ಒಂದು ಇಂಡಸ್ಟ್ರಿಯಲ್ ಒಳಗಡೆ ಇರೋಂಥ ಹೋಟ್ಲ್ ಇದು. ಹಾ ನೋಡಿ ಕಾಣಿಸ್ತಾ ಇದೆಯಾ, ಇದೇ ಹೋಟ್ಲು. ಈ ಹೋಟ್ಲಲ್ಲಿ ತುಂಬಾ ಜನ ಇದ್ದಾರೆ, ತುಂಬಾ ಇದೆ. ಚಿಕ್ಕ ಹೋಟ್ಲೇ ಆದ್ರೂ ಭಯಂಕರ ಕಾಸ್ಟ್ಲಿ ಇದೆ ಸ್ವಲ್ಪ. ಈ ರೋಡಲ್ಲಿ ಸೀದಾ ಸ್ಟ್ರೈಟ್ ಹೋದ್ರೆ ತಿಗಡರ ಪಾಳ್ಯ ಹೋಗುತ್ತೆ ಇದು. ಯಾಕೆಂದ್ರೆ ಒಂದ್ ಸ್ವಲ್ಪ ಎಲ್ಲ ಏರಿಯಾಗಳ ಬಗ್ಗೆ ಗೊತ್ತಿರುತ್ತೆ ನಂಗೆ. ಇವತ್ತು ವರ್ಕ್ ಇರೋದಿಲ್ಲ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ನಾನು ಡ್ಯೂಟಿ ಇರೋದು, ಹಂಗಾಗಿ ಪೀಣ್ಯ ಸೆಕೆಂಡ್ ಸ್ಟೇಜಿಗೆ ಹೋಗ್ತಾ ಇದ್ದೀನಿ ನೋಡಿ. ಎಲ್ಲರೂ ಆನಂದ.
ಸ್ವಲ್ಪ ನಾನು ಇಡೀ ಬೆಂಗಳೂರು ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ. ಎಲ್ಲ ಇಡೀ ಬೆಂಗಳೂರಲ್ಲಿ ಎಲ್ಲಾದರೂ ವರ್ಕ್ ಮಾಡ್ತಾ ಇರ್ತೀನಿ ನಾನು. ನಿಮಗೆ ಅದನ್ನೇ ತೋರಿಸ್ಬೇಕಂತ ಆಸೆ ನನಗೆ. ಹಾಗಾಗಿ ಅದ್ರ ಬಗ್ಗೆ ಅಷ್ಟೇ ಅದ್ರ ಬಗ್ಗೆ ಅಷ್ಟೇ ಮಾಡೋದು ನಾನು. ಇದು ತಿರುಕುಂಪಾಳ್ಯ ಹೋಗೋ ರೋಡ್ ಇದು. ಮೋರಿ ಇದೆ ಇಲ್ಲೇ. ಎಳ್ನೀರ್ ರೇಟ್ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ, ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಎಂಬತ್ತು ರೂಪಾಯಿ ನೂರು ರೂಪಾಯಿ ಎಳ್ನೀರಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ರೇಟು. ಚಳಿಗೆ ಯಾರು ಎಳ್ನೀರು ಕುಡಿತಾ ಇಲ್ಲ ಅಂತ ಜನ ಕಮ್ಮಿ ಮಾಡಾಕ್ ಬಿಟ್ಟಿದ್ದಾರೆ ಎಳ್ನೀರ್ ರೇಟು. ಕ್ರಾಸಿಂಗು ಲೊಕ್ಕಿಗೆ ಕಸ್ಟಮರ್ ಲೊಕೇಶನ್ ಇಲ್ಲೇ ಅಂತ ಇದೆ, ಬಟ್ ಇಲ್ಲಿ ತಂತಿ ಕಂಬ ಹಾಕ್ಬಿಟ್ಟಿದ್ದಾರೆ. ಎಲ್ಲ ಹೋಗೋದಂತ ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ. ಕಸ್ಟಮರು ಯಾವ ಕಡೆ ಇದ್ದಾರೆ? ಬನ್ನಿ ತೋರಿಸ್ತೀನಿ ಅವ್ರ ಮನೇನ, ಕಸ್ಟಮರ್ ಮನೆ ಹೇಗಿದೆ ಅಂತ. ಕಸ್ಟಮರ್ ಮನೆಗೆ ಬಂದ್ವಿ. ಇದು ಗೀಸರಲ್ಲಿ ಟ್ಯಾಂಕ್ ಡ್ಯಾಮೇಜ್ ಆಗಿದೆ. ಏನು ಮಾಡೋದು, ಟ್ಯಾಂಕ್ ಡ್ಯಾಮೇಜ್ ಆಗಿದೆ. ಗೈಸ್, ಇವತ್ತಿಂದು ಆ ಡ್ಯೂಟಿ ಮುಗೀತು, ಮುಗ್ದಾಯ್ತು. ಈಗ ಬಂದು ಇಲ್ಲೇ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇದ್ದೆ, ಟಿಫನ್ ತಿಂದೆ. ಈಗ ಸುಂಕದ ಕಟ್ಟೆಯಲ್ಲಿ ಒಂದು ಡ್ಯೂಟಿ ಕಳಿಸಿದ್ದಾರೆ ನಮ್ಮ ಸರು, ಇವಾಗ ಹೋಗಿ ಮಾಡಬೇಕು. ಹೆಂಗರು ಟಿಫನ್ ಆಯಿತು ಅಂತ ಅನ್ಕೊಂತ ಇದ್ದೀನಿ. ಈಗ ಟೈಮ್ ಅಲ್ಲೇ ಒಂಬತ್ತುವರೆ. ಇವತ್ತು ಸ್ವಲ್ಪ ಬೆಳಿಗ್ಗೆ ಬೇಗ ಎದ್ದಿದ್ದೆ. ಮತ್ತೆ ಸಿಕ್ಕಾಪಟ್ಟೆ ಚಳಿ ಬೆಂಗಳೂರಲ್ಲಿ ಇವತ್ತು. ಹಾಗಾಗಿ ಈಗ ಸುಂಕದಕಟ್ಟೆ ಕಡೆ ನಮ್ಮ ಪಯಣ. ಬನ್ನಿ ತೋರಿಸ್ತೀನಿ ಸುಂಕದಕಟ್ಟೆ ಹೇಗಿದೆ ಅಂತ. ನಾನು ಪಾಳ್ಯ ಅಂತ ಇಲ್ಲಿಗೆ ಹೋಗ್ತಾ ಇದ್ದೀನಿ. ಇವಾಗ ಏನು ಅಂತ ತೋರಿಸ್ತೀನಿ ಗೈಸ್. ಒಂದು ಫೈವ್ ಮಿನಿಟ್ಸಲ್ಲಿ ಮಂಗಮ್ಮಪಾಳ್ಯ ಸರ್ವಿಸ್ ಇದೆ, ಹೋಗ್ತಾ ಇದ್ದೀನಿ. ಮಂಗಮ್ಮಪಾಳ್ಯ ಅಂತ ಇದಿರೋದು ತಾವರೆಕೆರೆ ಹತ್ರ. ನೋಡಿ ಎಷ್ಟಿದೆ ನೇಚರು ಬೆಂಗಳೂರಲ್ಲಿ. ಇದೊಂದು ಸ್ವಲ್ಪ ಬೆಂಗಳೂರು ಔಟ್ಸ್ಕರ್ಟ್ ಬಂದಿರೋದು ಇವಾಗ ನಾನು. ಇಲ್ಲೆಲ್ಲ ಫುಲ್ಲು ಮನೆಗಳು, ಹಳ್ಳಿ ವೆದರ್ ಇದೆ ಇಲ್ಲಿ ನೋಡಿ. ಇಲ್ಲಿ ಬೆಂಗಳೂರಲ್ಲೂ ಬಾಳೆ ಗಿಡ ಬೆಳೆದಿದ್ದಾರೆ. ಅಲ್ಲಿ ನೋಡಲ್ಲಿ ಸೋಲಾರ್ ಹೌಸ್ ಇದೆ. ಮತ್ತೆ ಫುಲ್ಲು ಇಲ್ಲೆಲ್ಲ ಫಾರ್ಮ್ ಹೌಸ್ಗಳಿದೆ, ತೆಂಗಿನ ತೋಟ. ನೋಡಿ ಹೇಗಿದೆ ಬೆಂಗಳೂರು ಅಂತ ಕಾಣಿಸ್ತಾ ಇದೆಯಾ? ಔಟ್ಸ್ಕಟ್ ಇದು, ಬೆಂಗಳೂರಿಂದ ಹೊರವಲಯ.
ಸಿಡೇದಳ್ಳಿ ಇಲ್ಲೇನೋ ಫ್ಯಾಕ್ಟ್ರಿ ರೆಡಿ ಆಗ್ತಾ ಇದೆ. ಸೊ ಚಂದ್ರಪ್ಪ ಫ್ಯಾಕ್ಟ್ರೀಸ್ ಎಲ್ಲ ಬೆಂಗಳೂರಿಂದ ಹೊರಗಡೆ ಇರೋದು. ಕಲ್ ಫ್ಯಾಕ್ಟ್ರಿ ಇದೆ ನೋಡಿ, ಟೈಲ್ಸ್. ಇಲ್ಲಿ ಎಲ್ಲ ಫುಲ್ಲು ಬೆಂಗಳೂರಿಗೆ ಸಪ್ಲೈ ಆಗುತ್ತೆ ಫುಲ್ಲು. ನೋಡಿ ಇಲ್ಲಿ ಒಬ್ಬ ಅಂಕಲ್ ಹೆಂಗ್ ಹೋಗ್ತಾ ಇದಾರೆ ಅಂತ. Full T V S scooter ಮೇಲೆ ಫುಲ್ ಇದನ್ನ ಹಾಕೊಂಡು ಹೋಗ್ತಾ ಇದಾರೆ. ಗ್ರಾನೈಟ್ಸ್ ಎಲ್ಲ ಬೆಂಗಳೂರು ಟ್ರಾನ್ಸ್ಫರ್ ಆಗುತ್ತೆ ಇಲ್ಲಿನ ಗ್ರಾನೈಟ್ ಕಲ್ಲುಗಳು. ಇಲ್ಲಿ ನೋಡಿ ಹೊರವಲಯ ತೋಟ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಲ್ಲು ಕಲ್ಲುಗಳು, ಬಂಡೆ ಕಲ್ಲುಗಳಲ್ಲಿ ರೆಡಿ ಮಾಡುತ್ತಿರೋ ಫ್ಯಾಕ್ಟ್ರಿ. ಮಲ್ಲಮ್ಮನ ಏನೋ ಪಾಳ್ಯ ಇದು ನೋಡಿ. ಹೋಗ್ತಾ ಇದ್ದೀನಿ. ಇಲ್ಲಿ ಸಿಮೆಂಟ್ ಬೆಂಗಳೂರಿಂದ ಔಟ್ಕಟ್ಸ್ ಇರೋದು ಇದು ಏರಿಯಾ ಹೆಂಗಿದೆ ಅಂತ ನೋಡಿ. ಇಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಇದೆ, ಇಟ್ಟಿಗೆ ಸಿಮೆಂಟ್ ಇಟ್ಟಿಗೆಗಳು ನೋಡಿ ಹೇಗಿದೆ. ಓ ಬಸವಣ್ಣ, ಓಕೆ ಡನ್ ಡನ್. ತೋಟ ರಾಗಿ ಕೊಯ್ಲೆಲ್ಲ ಮುಗ್ದಿದೆ ಬೆಂಗಳೂರಲ್ಲಿ. ರಾಗಿದೆಲ್ಲ ಕೆಲಸ ಮುಗಿಸಿ ಎಲ್ಲ ಹೊಲಗಳನ್ನ ಇದು ಬೀಳ್ಬಿಟ್ಟಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೋಗುತ್ತಾ. ಬೆಂಗಳೂರು ಕುರಿಗಳು ಇವು, ಬೆಂಗಳೂರು ಮೇಕೆಗಳು. ಬೆಂಗಳೂರಲ್ಲಿ ಮೇಕೆಗಳನ್ನು ಮೇಯಿಸುವ ಜಾಗ. ಎಲ್ಲ ಜನಗಳು ಎಲ್ಲ ಕಡೆನೂ ಇರುತ್ತಾರೆ. ಹೇಗೆ ಇರ್ತಾರೆ ಅಂತ ಹೇಳಕ್ಕಾಗಲ್ಲ, ಎಲ್ಲ ಕಡೆನೂ ಎಲ್ಲ ಜನನೂ ಇರ್ತಾರೆ. ಇದೇ ನೋಡಿ ಕಸ್ಟಮರ್ ಮನೆ. ಈಗ ಹೋಗ್ತಾ ಇದ್ದೀನಿ. ಇದೇ ಅವ್ರ ಮನೆ. ಅವ್ರ ಮನೆಯಲ್ಲಿ ಅವ್ರ ಅಂಕಲ್ ಇದಾರಂತೆ. ಇವಾಗ ಹೋಗಿ ಡೋರ್ ಬಡಿದ್ರೆ ಅವ್ರು ಬರ್ತಾರೆ. ಇಲ್ಲಿ ನೋಡಿ ಯಾವ ಥರ ಪ್ಲೇಸಲ್ಲಿ ಗೀಸರ್ ಇದೆ. ಇಲ್ಲಿ ಗೀಸರ್ ಬಿಚ್ಚಿ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ಯಾವ ಪ್ಲೇಸಲ್ಲಿದೆ ಗೀಸರ್ ನೋಡಿ. ನೋಡಿ ಗೈಸ್, ಗೀಸರ್ ಬಿಚ್ಚಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ ಹೆಂಗಿರುತ್ತೆ ಅಂತ.
ಅಂದ್ರೆ ಕಾವೇರಿ ನೀರದು.
ನಿಮ್ದು ಗಾಡಿ ಐತೆ? ನಂದು ಆಟೋ ಅಣ್ಣ, ಅಲ್ಲಿ ಮುಂದೆ ಐತೆ. ನೋಡಿ ಫುಲ್ geyser ಸರ್ವಿಸ್ ಮಾಡಿದ್ದೀನಿ.
geyser geyser repair ಆಗಿದೆ.
ಈ ಥರ ಟ್ಯಾಂಕ್ ಎಲ್ಲ ವಾಶ್ ನಡೆಯುತ್ತೆ.
ಹ?
ಯಾರಾದರೂ ಬೇಕಾದರೆ ಕಾಲ್ ಮಾಡಿ.
ಇದು.
ವಿಶ್ವವಿಖ್ಯಾತ ಸ್ಥಳ ಆದ ಇವಾಗ ನಿಮಗೊಂದು ತೋರಿಸ್ತಾ ಇದ್ದೀನಿ. ಆ ಕೆಲಸ ಮುಗೀತು. ಇವಾಗ ಸ್ಪೆಷಲ್ ಲೊಕೇಶನ್ ಬಂದಿದ್ದೀನಿ, ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ, ಕರ್ನಾಟಕ ಸರ್ಕಾರ ವಿಶ್ವವಿಖ್ಯಾತ ದೊಡ್ಡ ಆಲದ ಮರ. ಇದನ್ನು ನಿಮಗೀಗ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಅಂತ.
ನೋಡಿ ಗೈಸ್, ವಿಶ್ವವಿಖ್ಯಾತ ದೊಡ್ಡ ಆಲದ ಮರ ಅಂತ ಇದು ಫೇಮಸ್ ಜಾಗವನ್ನು ತೋರಿಸ್ತಾ ಇದ್ದೀನಿ. ಹೇಗಿದೆ ನೋಡಿ, ತೋಟಗಾರಿಕೆ ಇಲಾಖೆಯಿಂದ ಹಾಕಿದ್ದಾರೆ. ಐತಿಹಾಸಿಕ ದೊಡ್ಡ ಆಲದ ಮರ, ಕೇತೋನಹಳ್ಳಿ, ಬೆಂಗಳೂರು. ನೋಡಿ ಯಾವ ಥರ ಮರ ಇದೆ. ಇದೇ ದೊಡ್ಡ ವಿಶ್ವವಿಖ್ಯಾತ ದೊಡ್ಡ ಆಲದ ಮರ. ಚೆನ್ನಾಗಿದೆಯಾ ಗೈಸ್? ನೋಡಿ, ಮೇಲೆ ಕೂತ್ಕೋಬೋದು, ಚೆನ್ನಾಗಿದೆ. ಒಳಗಡೆ ಎಲ್ಲ ನೋಡಿ, ಮುನೇಶ್ವರ ಟೆಂಪಲ್ ಇದೆ, ಮುನೇಶ್ವರ ಟೆಂಪಲ್ ಇದೆ ಇಲ್ಲಿ ಒಳಗಡೆ. ಇಲ್ಲಿ ನಾನೊಂದು ಫಿಲ್ಮ್ ನೋಡಿದ್ದೆ, ಹಿಂದಿ ಫಿಲ್ಮು, ಶೋಲೆ ಫಿಲ್ಮ್ ನೋಡಿದ್ದೆ. ಅಮಿತಾಬ್ ಬಚ್ಚನ್ ಅವ್ರ ಸಿನಿಮಾ ಇಲ್ಲೇ ಶೂಟಿಂಗ್ ಆಯಿತು ಅಂತ ಒಂದು ಸಾಂಗಲ್ಲಿ ಬರುತ್ತೆ, ನಾನು ನೋಡಿದ್ದೀನಿ. ಇದೇ ನೋಡಿ ಹೇಗಿದೆ ಅಂತ. ಇದೇ ದೊಡ್ಡ ಆಲದ ಮರ. ಎಷ್ಟು ವರ್ಷದಿಂದ ಇದೆಯೋ ಗೊತ್ತಿಲ್ಲ, ಬಟ್ ಇಷ್ಟು ಕಂಫರ್ಟಬಲ್ ಆಗಿದೆ. ನೋಡಿ ಹೆಂಗಿದೆ ಆಲದ ಮರ ಅಂತ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಲ್ಲಾದರೂ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಬೇಕು ದಯಮಾಡಿ ಎಲ್ಲಾದರೂ. ನೋಡಿ, ವಿಶ್ವವಿಖ್ಯಾತಿ ದೊಡ್ಡ ಆಲದ ಮರ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಗೈಸ್, ಇವತ್ತೇ ಸ್ಪೆಷಲ್ ಡೇ. ನಂದು ಫಸ್ಟ್ ಬ್ಲಾಗಲ್ಲಿ ಒಂದು ವಿಶ್ವ ಪ್ರಸಿದ್ಧಿ ಆದಂಥ ಒಂದು ಸ್ಥಳ ತೋರಿಸ್ತಾ ಇದ್ದೀನಿ. ಎಲ್ಲರೂ ನೋಡಿ ಜನಗಳು, ತುಂಬ ಚೆನ್ನಾಗಿದೆ ಜಾಗ.